ಎಲ್ಲರಿಗೂ ನಮಸ್ಕಾರ, Bhargavis info ಗೆ ಸ್ವಾಗತ. ಈ ದಿನ ನಾನು DVG ವಿರಚಿತ Manku Thimmana Kaggada 7ನೇ ಉಪಶೀರ್ಷಿಕೆಯಾದ ಬ್ರಹ್ಮವಸ್ತು ಊಸರವಳ್ಳಿಯೇ ಎಂಬುದರ ಅಡಿಯಲ್ಲಿ ಬರುವ ಸಾಲುಗಳ ವಿವರವನ್ನ ಹೇಳೋದಿಕ್ಕೆ ಪ್ರಯತ್ನ ಪಡ್ತೀನಿ. ಇದರಲ್ಲಿ ಬರುವಂತ ಮೊದಲನೇ ಕಗ್ಗ, ಎಷ್ಟು ಚಿಂತಿಸಿದೊಡಂ ಶಂಕೆಯನ್ನೇ ಬೆಳೆಸುವಿ, ಸೃಷ್ಟಿಯಲ್ಲಿ ತತ್ವವೆಲ್ಲಿಯೋ ಬೆದಕಿನರನು, ಕಷ್ಟಪಡುತ್ತಿರಲು ಎನ್ನುವುದೇ ಬ್ರಹ್ಮವಿಧಿಯೇನು, ಅಷ್ಟೇ ನಮ್ಮಯ್ಯ ಪಾಡು. ಮಂಕುತಿಮ್ಮ. ಇದರಲ್ಲಿ DVG ಅವ್ರು ಹೇಳ್ತಾರೆ, ಎಷ್ಟು ಚಿಂತಿಸಿದ್ರೆ ಏನಂತೆ ಬ್ರಹ್ಮನ ಸೃಷ್ಟಿ ಬಗ್ಗೆ, ಹಾಗೆ ಅದರ ಮೂಲನ ಹುಡ್ಕೊಂಡು ಹೋಗ್ತಾ ಏನ್ ಪ್ರಯೋಜನ? ನಾವೆಷ್ಟು ಚಿಂತೆ ಮಾಡ್ತೀವೋ ಅಷ್ಟು ಶಂಕೆಗಳು, ಅಷ್ಟು ಅನುಮಾನಗಳು ನಮ್ಮಲ್ಲಿ ಉದ್ಭವಿಸುತ್ತೆ. ಈ ಅನುಮಾನಗಳಿಗೆ ನಾವು ಉತ್ತರ ಹುಡುಕ್ತಾ ಹೋದಷ್ಟು ಅದಕ್ಕೆ ಉತ್ತರ ಸಿಗೋದೇ ಇಲ್ಲ. ಅಷ್ಟರಲ್ಲಿ ನಮ್ಮ ಜನ್ಮ ಮುಗ್ದೋಗಿರುತ್ತೆ. ಇಂಥ ಒಂದು ಶಂಕೆಗಳಿಗೆ, ಇಂಥ ಒಂದು ಶಂಕೆಗಳನ್ನ ಹುಡ್ಕೋದ್ರಲ್ಲಿ ಪ್ರಯೋಜನ ಇಲ್ಲ ಅಂದಮೇಲೆ ಬ್ರಹ್ಮ ಸೃಷ್ಟಿಸಿರುವಂತ ನಮ್ ಜೀವನ ಇದ್ರೆಷ್ಟು ಬಿಟ್ರೆಷ್ಟು, ಇದು ವ್ಯರ್ಥ ಅಲ್ವಾ ಅಂತ ಕೇಳ್ತಾರೆ. ಎರಡನೇ ಕಗ್ಗ, ಇರಬಹುದು ಚಿರಕಾಲ ಬೊಮ್ಮ ಚಿಂತಿಸಿ ದುಡಿದು ಸಿಹ ವಿಶ್ವ ಚಿತ್ರವ ಮತ್ಸ್ಯ ನರನು, ಅರಿತೆ ನಾನು ಎನ್ನುವ ಅಂತಾಗೆ ಕೃತಿ ಕೌಶಲದ ಹಿರಿಮೆಗದು ಗುಂತಲ್ಲೇ ಮಂಕುತಿಮ್ಮ. ಇದ್ರಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಬ್ರಹ್ಮ ನಮ್ಮನ್ನ ಸೃಷ್ಟಿಸ್ಬೇಕು ಅಂತ ಅಂದಾಗ ತುಂಬಾ ಕಾಲ ಯೋಚನೆ ಮಾಡಿ ನಮ್ಮನ್ನ ಸೃಷ್ಟಿ ಮಾಡಿರ್ತಾನೆ. ಆದ್ರೆ ಈ ಒಂದು ಬ್ರಹ್ಮನ ಸೃಷ್ಟಿಯಲ್ಲಿರುವ ನಾವುಗಳು ಕೃತಿ ಕೌಶಲ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೇಗ್ ಸಾಧ್ಯ? ನಾವು ಅದನ್ನ ಪೂರ್ತಿಯಾಗಿ ತಿಳ್ಕೊಂಡ್ಬಿಟ್ರೆ ಬ್ರಹ್ಮನ ಸೃಷ್ಟಿಗೆ ಬೆಲೆನೇ ಇರೋದಿಲ್ಲ ಅಲ್ವಾ ಅಂತ ಕೇಳ್ತಾರೆ. ಮೂರನೇ ಕಗ್ಗ, ಎಲ್ಲೆಲ್ಲಿಯೂ ಮೋಹ ಸಂಭ್ರಾಂತಿಗಳ ಕವಿಸಿ ಸಲ್ಲದ ಕುಮಾರ್ಗದೊಳು ನಿನ್ನ ತಾಂ ನಡೆಸಿ ಗೆಲ್ಲಲಿಲ್ಲ ಇವನು ಆ ಪರೀಕ್ಷೆಯೊಳಗೆಂದು ವಿಧಿ ಸೊಲ್ಲಿಪುದು ಸರಿಯೇನೋ ಮಂಕುತಿಮ್ಮ. ಇದ್ರಲ್ಲಿ ಏನ್ ಕೇಳ್ತಿದ್ದಾರೆ ಅಂದ್ರೆ, ಬ್ರಹ್ಮ ನಮ್ಮನ್ನ ಸೃಷ್ಟಿಸಿದ್ದಾನೆ, ನಮ್ಮ ಸುತ್ತ ಮೋಹಗಳನ್ನ ಆಕರ್ಷಣೆಗಳನ್ನ ಇಟ್ಟಿದ್ದಾನೆ ಈ ಸಮಾಜದಲ್ಲಿ. ನಾವು ಆಟೋಮೆಟಿಕ್ ಆಗಿ ಆಕರ್ಷಿತರಾಗಿ ಆಗ್ತೀವಿ. ಆಗ ನಮ್ಮನ್ನ ಕುಮಾರ್ಗದಲ್ಲಿ, ಕೆಟ್ಟ ಮಾರ್ಗದಲ್ಲೂ ಸಹ ಅವನೇ ನಡೆಸ್ತಾನೆ. ಇಷ್ಟೆಲ್ಲ ಮಾಡದ್ಮೇಲೆ ನೀನು ಸತ್ಯದ ಮಾರ್ಗದಲ್ಲಿ ನಡೀಲಿಲ್ಲ, ಮೋಹಗಳಾಗಿ ಭ್ರಾಂತಿಗಳಿಗೆ ಒಳಗಾದೆ, ನೀನ್ ಸರಿಗಿಲ್ಲ ಅಂತ ದೇವ್ರು ಹೇಳೋದಾದ್ರೆ ಇಲ್ಲಿ ದೇವ್ರ ತಪ್ಪ ಅಥವಾ ನಮ್ ತಪ್ಪ? ಸೃಷ್ಟಿಕರ್ತನ್ ತಪ್ಪಲ್ವಾ? ನಮ್ ಕೈಯಿಂದ ತಪ್ಪು ಮಾಡ್ಸಿದ್ ಯಾರು? ಸೃಷ್ಟಿಕರ್ತ ಅಲ್ವಾ ಅಂತ ದೇವರಿಗೆ ಪ್ರಶ್ನೆ ಕೇಳ್ತಿದ್ದಾರೆ. ನಾಲ್ಕನೇ ಕಗ್ಗ, ಅವತರಿಸಿಹನು ಬೊಮ್ಮ ವಿಶ್ವದೇಹದ ಒಳು ಎನ್ನೆ ವೇಷಗಳೇಕೆ ಮಾರ್ಪಡುತ್ತಲೂ ಇಹುವು, ತವ ಕಪಡನು ಏತಕೋ ಕುರುಹ ತೋರಲು ನಮಗೆ ಅವಿತುಕೊಂಡಿದು ಇಹುದು ಏಕೋ ಮಂಕುತಿಮ್ಮ. ಇದ್ರಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ವಿಶ್ವವನ್ನೇ ಆಕ್ಯುಪೈ ಮಾಡಿರೋ ಅಂತ ದೇವರೇನಿದ್ದಾನೆ ಅವನು ತನ್ನ ವೇಷನ ಯಾಕೆ ಮರೆಮಾಚಿದಾನೆ? ದೇವರನ್ನ ನಾವ್ಯಾರು ನೋಡಿಲ್ಲ. ದೇವರ ರೂಪದಲ್ಲಿ ನಾವು ಕೆಲವೊಂದು ಮನುಷ್ಯರನ್ನ ನೋಡಿದೀವಿ. ಆದ್ರೆ ಇಲ್ಲಿ DVG ಅವ್ರು ಏನ್ ಕೇಳ್ತಿದ್ದಾರೆ ಅಂದ್ರೆ, ನಿನ್ನ ವೇಷಧಾರಿಗಳು ನಮಗ್ ಬೇಡ, ನೀನೇ ನಮಗ್ ಬೇಕು. ನೀನು ನಮ್ಮನ್ನ ಸೃಷ್ಟಿಸ್ಬಿಟ್ಟು ಯಾಕೆ ಅವಸ್ಕೊಂಡಿದೀಯಾ? ನಿನ್ನನ್ನ ಒಂದು ಅವಧೂತರಾಗ್ಲಿ ಅವತಾರ ಪುರುಷರುಗಳಾಗಿ ನಮ್ಗೆ ಯಾಕೆ ಕೊಟ್ಟಿದೀಯಾ? ನಮ್ಗೆ ಅವ್ರು ಬೇಡ, ನಿನ್ನ ರೂಪದ ಒಂದು ಮುಖ ನಮಗ್ ಬೇಡ, ನಿನ್ನನ್ನ ನಾವು ನೋಡ್ಬೇಕು ಅಂತ ಕೇಳ್ತಾರೆ. ಐದನೇ ಕಗ್ಗ. ಬೆರೆಯಿಸಿ ನಿಮಿಷ ನಿಮಿಷಕಂ ಒಡಲ ಬಣ್ಣಗಳ ತೋರಿ ಊಸರವಳ್ಳಿಯಂತೇನು ಬೊಮ್ಮ, ಪೂರ ಮೈದೋರೆ ಅವತಾರದಿಂದ ಆರ್ಗೆ ಏನು ಮಂಕುತಿಮ್ಮ. ಇಲ್ಲೇನ್ ಹೇಳ್ತಿದ್ದಾರೆ, ಪ್ರತಿ ನಿಮಿಷಕ್ಕೂ ಒಂದ್ಸರಿ ಬಣ್ಣ ಬದಲಾಯಿಸೋ ತರ ಊಸರವಳ್ಳಿ ಹೇಗಿರುತ್ತೆ ಆ ತರನೇನು ಬ್ರಹ್ಮನ ಒಂದು ಅವತಾರ. ಆತ ಯಾಕೆ ನಿಮಿಷಕ್ಕೊಂದ್ಸರಿ ವೇಷ ಬದಲಾಯಿಸ್ತಾನೆ? ಆತ ಯಾಕೆ ನಮ್ಗೆ ನೇರವಾಗಿ ಸಿಗೋದಿಲ್ಲ, ಬೇರೆ ಬೇರೆ ರೂಪಗಳಲ್ಲಿ ನಮ್ಗೆ ಯಾಕೆ ಸಿಗ್ತಾ ಇದ್ದಾನೆ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ನನಗೆ ತಿಳಿದಿದ್ದಷ್ಟು ವಿಷಯಗಳನ್ನ ನಾನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.